ಎಲ್ರಿಗೂ ನಮಸ್ಕಾರ. ಹೊನ್ನಾವರದಲ್ಲಿ ಇಪ್ಪತ್ತೈದು ವರ್ಷದ ನಂತರ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಚನ್ನ ಭೈರದೇವಿಯ ದೇವಿ ಆಳಿದಂತಹ ಈ ಒಂದು ಸ್ಥಳದಲ್ಲಿ ಬಹಳ ವಿಶೇಷವಾಗಿ ನಡೆಯುವಂತಹ ಕ್ಷಣಗಣನೆ ಆರಂಭ ಆಗಿದೆ. ಆತ್ಮೀಯರೇ, ಈ ಒಂದು ಸಮ್ಮೇಳನದ ಯಶಸ್ಸು ಎಲ್ಲರ ಭಾಗವಹಿಸುವಿಕೆ ಮತ್ತು ಸಹಕಾರದಲ್ಲಿರುವಂಥದ್ದು. ಆ ಕಾರಣಕ್ಕಾಗಿ ಎಲ್ಲ ಕನ್ನಡದ ಬಂಧುಗಳು ಈ ಒಂದು ಸಂಭ್ರಮದ ಕ್ಷಣದಲ್ಲಿ ಭಾಗವಹಿಸಿ ಕನ್ನಡಾಂಬೆಯ ಸೇವೆಯನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಬೇಕು ಅಂತ ತಮ್ಮಲ್ಲಿ ಸವಿನಯ ವಿಜ್ಞಾಪನೆ ಮಾಡ್ತಾ ಇದ್ದೇನೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಾಳೆ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಇಪ್ಪತ್ತ್ಮೂರನೇ ಸಮ್ಮೇಳನ ಹೊನ್ನಾವರದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ನೆರವೇರಲಿದೆ.
ಶ್ರೀಯುತ ಬಿ ಎನ್ ವಾಸರಿ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಾವೆಲ್ಲ ವಿವಿಧ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಆ ಸಮಿತಿಯು ಅಹೋರಾತ್ರಿ ದುಡಿದು ಇವತ್ತು ನಾಳೆಯ ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಎಲ್ಲ ಸಾಹಿತ್ಯಾಸಕ್ತರು, ಊರ ನಾಗರಿಕರು ಹಾಗೂ ಪ್ರಜ್ಞಾವಂತ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಕನ್ನಡ ಸಾಹಿತ್ಯ ಸಮ್ಮೇಳನ ಹೊನ್ನಾವರದಲ್ಲಿ ನಡೀತಾ ಉಂಟು. ಹೊನ್ನಾವರ ಈಗ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡಿದೆ. ಬಹಳಷ್ಟು ಜನರು ಇಲ್ಲಿ ಬರ್ತಾ ಇದ್ದಾರೆ. ನಾಳೆ ದಿನ ನಮ್ಮ ನಿರೀಕ್ಷೆ ಏನಂದ್ರೆ, ಉಳುವೆಯಲ್ಲಿ ಆದ ಹಾಗೆ ಜನಜಾತ್ರೆನೇ ಹರಿದು ಬಂದಿತ್ತು. ಜೋಯಿಡಾ, ದಾಂಡೇಲಿ ಹಾಗೂ ಹಳಿಯಾಳ್ ತಾಲೂಕಿನಿಂದ ಜನ ಅಲ್ಲಿ ಸೇರಿದ್ರು. ತುಂಬ ಚೆನ್ನಾಗಿ ಕಾಣ್ತಿತ್ತು. ಮತ್ತೆ ಬೇರೆ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಗೋಷ್ಠಿಗಳು ಉತ್ತಮವಾಗಿದ್ದವು. ಅದೇ ರೀತಿ ಇಲ್ಲಿ ಕೂಡ ಹೊನ್ನಾವರ, ಕುಮಟಾ ಹಾಗೂ ಭಟ್ಕಳದ ಜನತೆ ಇಲ್ಲಿ ಬರಬೇಕು ಅನ್ನೋದು ನಮ್ಮ ಬಯಕೆ.
ಸಂಭ್ರಮದ ಕ್ಷಣಗಳಿಗೆ ನಾವೆಲ್ಲ ತೆರೆದುಕೊಳ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲೆಯಾದ್ಯಂತ ಸಾಹಿತಿಗಳು, ಕನ್ನಡ ಆಸಕ್ತರು, ಕನ್ನಡಾಭಿಮಾನಿಗಳು ಹೊನ್ನಾವರದ ಕಡೆಗೆ ಬಂದು ಈ ಸಂಭ್ರಮವನ್ನ ನೋಡ್ಲಿಕ್ಕಾಗಿ ಕಾತರದಿಂದ ಬರ್ತಾ ಇದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಕೋರ್ಲಿಕ್ಕೆ ಹೊನ್ನಾವರದ ಜನತೆ, ಕನ್ನಡದ ಸುಮನಸ್ಸುಗಳು ತುಂಬಾ ಪ್ರೀತಿಯಿಂದ, ಸಂಭ್ರಮದಿಂದ ಅವರನ್ನ ಎದುರುಗೊಡ್ತಾ ಇದ್ದೇವೆ. ಕನ್ನಡ ಈ ಸುಮನಸ್ಸುಗಳಿಗೆ ಇದೊಂದು ಭಾಗ್ಯದ ಕ್ಷಣಗಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ತುಂಬ ಖುಷಿಯಲ್ಲಿ ಈ ಒಂದು ಸಮಾರಂಭದ ತಯಾರಿಯನ್ನು ಕೂಡ ಎಲ್ಲರೂ ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳ ಜೊತೆಗೂಡಿ ಕನ್ನಡ ಸಾಹಿತ್ಯ ಪರಿಷತ್ನೊಂದಿಗೆ ಕೈ ಜೋಡಿಸಿ ಎಲ್ಲ ರೀತಿಯ ಒಂದು ತಯಾರಿಯನ್ನ ಇದೀಗ ನಡೆಸ್ತಾ ಇದ್ದಾರೆ. ಅದ್ಭುತವಾದ ಒಂದು ವೇದಿಕೆ ಇರ್ಬೋದು, ಮಹಾದ್ವಾರಗಳಿರ್ಬೋದು, ಊಟೋಪಚಾರದ ವ್ಯವಸ್ಥೆಗಳಿರ್ಬೋದು, ಎಲ್ಲವನ್ನೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಅದನ್ನೆಲ್ಲ ನಿರ್ವಹಣೆ ಮಾಡುವ ಜವಾಬ್ದಾರಿಯನ್ನು, ಜೊತೆಗೆ ಅದನ್ನೆಲ್ಲ ನಿಭಾಯಿಸುವ ಒಂದು ಜವಾಬ್ದಾರಿಯನ್ನ ಪ್ರತಿಯೊಂದು ಸಮಿತಿಗಳಿಗೆ ವಹಿಸಿ ಈಗಾಗಲೇ ಎಲ್ಲವೂ ಕೂಡ ರೆಡಿಯಾಗಿದೆ. ಅವಶ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಕೊಡ್ಬೇಕು. ನಮ್ಮ ಕನ್ನಡ ಧ್ವಜವನ್ನ ಬಾನೆತ್ತರಕ್ಕೆ ಹಾರುವ ಹಾಗೆ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು ಅನ್ನುವಂಥ ಒಂದು ವಿನಂತಿನ ನಾನು ಈ ಮೂಲಕ ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇನೆ.
ಕನ್ನಡ ಸಾಹಿತ್ಯ ಸಮ್ಮೇಳನ ಶರಾವತಿಯ ಸುಂದರ ತೀರ, ಚೆನ್ನಭೈರಾದೇವಿಯ ಐತಿಹಾಸಿಕ ನೆಲ, ಜನಪದದ ಕಣಜವೇ ಆಗಿರುವ ಹೊನ್ನಾವರದಲ್ಲಿ ನಡೀತಾ ಇದೆ. ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತ ಎಂಟರಂದು ಎರಡು ದಿನಗಳ ಕಾಲ ನಡೀತಾ ಇರುವಂತಹ ಈ ನುಡಿ ಹಬ್ಬಕ್ಕಾಗಿ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳು ನಡೆದಿದೆ. ಸ್ಥಳೀಯ ಸ್ವಾಗತ ಸಮಿತಿಯವರು, ಅದರ ಜೊತೆಗೆ ಇಲ್ಲಿಯ ಸರ್ಕಾರಿ ನೌಕರರ ಸಂಘದವರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು, ಜೊತೆಗೆ ಎಲ್ಲ ಇಲ್ಲಿಯ ಬೇರೆ ಬೇರೆ ಕನ್ನಡ ಪರ ಸಂಘಟನೆಯವರು, ಸಮಾಜ ಸೇವಾ ಸಂಸ್ಥೆಯವರು ಇದಕ್ಕೆ ಎಲ್ಲ ರೀತಿಯ ತನುಮನ ಧನಗಳ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸ್ಥಳೀಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದವರು ಕೂಡ ತುಂಬಾ ಉತ್ಸಾಹದಿಂದ ಇಲ್ಲಿಯ ಸಂಘಟನೆಯನ್ನು ಮಾಡಿದ್ದಾರೆ. ಈಗಾಗಲೇ ಹೊನ್ನಾವರದ ನಗರ ಎಲ್ಲ ಕೂಡ ಕನ್ನಡ ಬಾವುಟದಿಂದ, ಫಲಕಗಳಿಂದ ಶೃಂಗಾರಗೊಂಡಿದೆ. ನಾಳೆ ಮುಂಜಾನೆ ಅಂದ್ರೆ ಇಲ್ಲಿ ಈಗಾಗಲೇ ಇಡೀ ಜಿಲ್ಲೆಯಾದಂಥ ಇರುವಂತಹ ಸಾಹಿತ್ಯಾಭಿಮಾನಿಗಳು ಈ ನೆಲಕ್ಕೆ ಬರ್ತಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ಪರವಾಗಿ ಅತ್ಯಂತ ಪ್ರೀತಿಯಿಂದ ಅವರನ್ನ ಸ್ವಾಗತಿಸ್ತೇವೆ. ಈ ಎರಡು ದಿನಗಳ ಕಾಲ ನಮ್ಮ ಜೊತೆಗೆ ಇದ್ದು ಉತ್ತರ ಕನ್ನಡ ಜಿಲ್ಲೆಯ ಈ ಅಕ್ಷರ ಜಾತ್ರೆಯನ್ನ ಚಂದಗಾಣಿಸಬೇಕು, ಯಶಸ್ವಿಗೊಳಿಸಬೇಕು. ಇದು ಕೇವಲ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಅಷ್ಟೇ ಅಲ್ಲ, ಅಥವಾ ರಾಜೀವ ಸದಸ್ಯರ ಕಾರ್ಯಕ್ರಮ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ, ಕನ್ನಡದ ಹಬ್ಬದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸಬೇಕೆನ್ನುವ ಮನವಿಯನ್ನ ಮಾಡಿಕೊಳ್ತಾ ಇಲ್ಲಿಯ ಈ ಸಂಘಟನೆಗೆ ನೆರವಾಗಿರುವ ಎಲ್ಲ ಸಂಘಟನೆಯನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಅಭಿನಂದಿಸ್ತೇನೆ. ಮತ್ತೆ ಆಗಮಿಸುವ ಎಲ್ಲರನ್ನೂ ಕೂಡ ಇಡೀ ಕನ್ನಡದ ಮನಸ್ಸುಗಳ ಪರವಾಗಿ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಬಂಡಿ ವಿಧಿದಡ ಸೇರಿಸುವ ಬಂಡಿ.
ಬದುಕಿದು ಜಟಕ.